ನಾವು ನೈರೋಬಿ ಗ್ರೂಪ್ ಟೂರ್ಗೆ ರೆಡಿ ಆಗ್ತಾ ಇದೀವಿ. ಎಲ್ಲರೂ ನೈರೋಬಿ ಸಿಟಿ ಎಕ್ಸ್ಪ್ಲೋರ್ ಮಾಡಕ್ ರೆಡಿನಾ?
ಜೈ ಕರ್ನಾಟಕ, ಜೈ ಕನ್ನಡ.
ಕನ್ನಡ. ಸೊ ಫಸ್ಟ್ ಟೈಮ್ ಯಾವುದೇ ಟ್ರಾವೆಲ್ ಏಜೆನ್ಸಿ ಅವರು ನೈರೋಬಿ ಟೂರ್ ಕರ್ಕೊಂಡು ಹೋಗ್ತಾ ಇರೋದು. Because ಯಾರು ಕರ್ಕೊಂಡು ಹೋಗಲ್ಲ, ಎಲ್ಲ ಕಡೆ ಬೇಕಾದ್ರೆ ವಿಚಾರಿಸಿ. ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಇಂದ ಕಡೆ ಮಾತ್ರ ನೈರೋಬಿ ಸಿಟಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗೋದು. ಎಲ್ಲರೂ ರೆಡಿನಾ? ಎಕ್ಸ್ಪ್ಲೋರ್ ನೈರೋಬಿ. ಸೊ ನಮ್ಮ ಅರವತ್ತೈದು ಜನ ಗ್ರೂಪ್ ನೈರೋಬಿ ಸಿಟಿ ಟೂರ್ ಕಳಿಸ್ಕೊಟ್ವಿ. ಅವರೆಲ್ಲ ರೌಂಡ್ ಹೊಡಿತಾ ಇರ್ತಾರೆ. ಅಷ್ಟ್ರಲ್ಲಿ ನಾನು ಆಶಾ ಇಬ್ರು ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡ್ತೀವಿ ನೈರೋಬಿ ಸಿಟಿ ಒಳಗಡೆ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನೆಕ್ಸ್ಟ್ ಯಾವ ಟ್ರಿಪ್ಗೆ ಕರ್ಕೊಂಡು ಹೋಗ್ತೀವಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಇದೇ ನವೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ವಿಯೆಟ್ನಾಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾವ್ಯಾವ ಪ್ಲೇಸು? ಹನಾಯ್, ಹ್ಯಾಲಾಂಗ್ ಬೇ, ಓಚಿಮನ್ ಮತ್ತೆ ಇನ್ನಷ್ಟು ಬ್ಯೂಟಿಫುಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ.
ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ. ವೀಸಾ ಎಷ್ಟಾಗುತ್ತೆ, ಫ್ಲೈಟ್ಸ್ ಎಷ್ಟಾಗುತ್ತೆ, ಐಟರ್ನರಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ನಿಮ್ಮ ಸ್ಲಾಟ್ಸ್ನ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ನವೆಂಬರ್ ಇಪ್ಪತ್ತೈದನೇ ತಾರೀಕು ವಿಯೆಟ್ನಾಮ್ಗೆ ಹೋಗೋಣ. Six nights seven days. Private show organise ಮಾಡಿದ್ದೀವಿ ನಾವು ಬೋಮೋಸ್ ಆಫ್ ಕೀನಿಯಲ್ಲಿ ನಮ್ಮ ಕುಟುಂಬದವ್ರಿಗೆ.
ಜೈ ಕರ್ನಾಟಕ! ಎಷ್ಟೊಂದು ನಶಿಸೋಗ್ತಾ ಇದೆ because of modernisation ಆಗಿರ್ಬೋದು, ಏನೇ ಆಗಿರ್ಬೋದು. ಅದನ್ನು ಇವರು ಕಲಾಚಾರ ಡ್ಯಾನ್ಸ್ ಮೂಲಕ ಕಾಪಾಡ್ಕೊತಾ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಎಲ್ಲ ಬುಡಕಟ್ಟು ಜನಾಂಗಗಳದ್ದು ಆಗಿನ ಕಾಲದಲ್ಲಿ ನೂರು, ಇನ್ನೂರು, ಮುನ್ನೂರು ವರ್ಷದ ಮನೆಗಳು ಇತ್ತಲ್ಲ, ಆ ಥರ ಬುಡಕಟ್ಟು ಜನಾಂಗಗಳದ್ದೇ ಮನೆಗಳು ಮಾಡಿದ್ದೀವಿ.
ಕಿರಣ್ ಸರ್ ತಂದೆ ಈಗ ಒಂದು ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಆ ದುರ್ಯೋಧನ ಫಸ್ಟು ಕೃಷ್ಣ ಮನಗಿರತಕ್ಕೆ ಸಭಾಭವನಕ್ಕೆ ಬರ್ತಾನೆ.
Let's see.
ಬರುವಾಗ ಹಿಂಗೆ ಲೈಟೆಲ್ಲ ಇರ್ತದೆ ಅವನು ದುರ್ಯೋಧನ ಇದರಲ್ಲಿ. ಏನಿ ಭವನದ ಶೃಂಗಾರ ವೈಭವ, ವಿವಿಧ ಮಣಿಮುಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನದಂತೆ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ.
ನಮ್ಮ ಗ್ರೂಪ್ ಎಲ್ಲ ಸಿಟಿ ಎಲ್ಲ ತಿರ್ಗಾಡ್ಕೊಂಡು ಎಲ್ಲಿಗೆ ಬಂದಿದೀವಿ ಆಶಾ ಇವಾಗ?
ಇವಾಗ ಎಲಿಪ್ಯಾಡ್ಗೆ ಬಂದಿದ್ವಿ, ಟಾಪ್ ಆಫ್ ನೈರೋಬಿ ಇದು. ಸೊ ಅಲ್ಲಿಗೆ ಹೋಗ್ತೀವಿ ನಾವು ಇವಾಗ. ಅಲ್ಲಿಂದ ನೈರೋಬಿನ ಮೇಲ್ಗಡೆಯಿಂದ ನೋಡ್ತೀವಿ.
ಪ್ರಪಂಚದ ನೂರ ತೊಂಬತ್ತೇಳು ದೇಶಗಳಲ್ಲಿ ನಮ್ಮ ಕನ್ನಡ ಬಾವುಟವನ್ನು ಹಾರಿಸ್ತೀವಿ ಅಂತ ಹೇಳಿದ್ವಲ್ಲ, ಇವತ್ತು ನಾವೇ ಅಲ್ಲ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಕೀನ್ಯಾದಲ್ಲಿ ಕನ್ನಡ ಬಾವುಟ ಹಾರಿಸ್ತಾ ಇದೀವಿ. ಇಲ್ಲಿ ನೋಡಿ,
ಜೈ ಕರ್ನಾಟಕ, ಜೈ ಕನ್ನಡ,
ಕನ್ನಡಾಂಬೆ ಜೈ, ಜೈ ಕರ್ನಾಟಕ,
ಜೈ ಕನ್ನಡಾಂಬೆ.
ಜೈ ಕರ್ನಾಟಕ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬ ಇಡೀ ಕೀನ್ಯಾನ ತಿರ್ಗಾಡ್ಕೊಂಡು ಟಾಪ್ ವ್ಯೂಗೆ ಬಂದ್ಬಿಟ್ಟು ಕೀನ್ಯಾ ಅಂದ್ರೆ ಏನು, ಅದ್ರ ಕಲ್ಚರ್ ಏನು ತಿಳ್ಕೊಂಡಿದ್ದಾರೆ. ಕೀನ್ಯಾ ಅಂದ್ರೆ ಬರೀ ಬ್ಯಾಕ್ವರ್ಡ್ ಅಲ್ಲ, ಎಷ್ಟು ಮುಂದುವರೆದೆ ಅಂತ ನಿಮ್ಗೆ ತೋರಿಸ್ತಾ ಇದೀವಿ, ನೀವು ಕೂಡ ನೋಡ್ತಾ ಇದ್ರ. ಸೊ ನಮ್ಮ ನೆಕ್ಸ್ಟ್ ಪಾರ್ಟ್ ಸ್ಟಾರ್ಟ್ ಆಗುತ್ತೆ, ತಿರ್ಗಾ ಬನ್ನಿ ಹೋಗೋಣ.
ನಾವು ಕೀನ್ಯಾ ಅಂದ್ರೆ ಬರೀ ಕಾಡು ಅದು ಇದು ಅನ್ಕೊಳ್ತೀವಿ, ಆದ್ರೆ ಕೀನ್ಯಾ ಸಿಟಿನು, ಕೀನ್ಯಾಲಿ ನೈರೋಬಿ ಸಿಟಿನು ಏನು ಅದ್ಭುತವಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ. Thank you Flying Passport, thank you Kiran, thank you Asha.
Very nice, Kiran ji. We are thankful to Kiran and Asha madam.
Good morning lovely ladies, good morning, good morning lovely ladies, how are you? Masai Mara explore ಮಾಡಕ್ ರೆಡಿನಾ? ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ರೆಡಿ ಆಗ್ತಾ ಇದಾರೆ. ಒಟ್ಟು ಹತ್ತು ಜೀಪ್ ಇದೆ ಗುರು, ಅರವತ್ತಾರು ಜನ ಎಲ್ಲ ಹೋಗ್ತಾ ಇದೀವಿ. ಇವರೆಲ್ಲ ನಮ್ಮ ಲವ್ಲಿ ಡ್ರೈವರ್ಸ್ ರೆಡಿ ಆಗ್ತಾ ಇದಾರೆ. ಇನ್ನೊಂದು ಸ್ವಲ್ಪ ಹೊತ್ರಲ್ಲೇ ಬ್ರೀಫಿಂಗ್ ಕೊಡ್ತೀವಿ ಎಲ್ಲರಿಗೂ. ಬ್ರೀಫಿಂಗ್ ಕೊಟ್ಟಾದ್ಮೇಲೆ ಮಾತಾಡ್ತೀವಿ.
ಸೊ ನಮ್ಮ ಟೀಮ್, ನಮ್ಮ ಡ್ರೈವರ್ ಟೀಮ್ ರೆಡಿ ಆಗಿದೆ.
ಅಮೇಸಿಂಗ್ ಟೀಮ್ ರೆಡಿ ಆಗಿದೆ. ನವೀನ್ ಇಲ್ಲಿಂದ ಬನ್ನಿ.
Okay. So in a simple way, these are the team leader. This is the team leader. If you have any question, you can ask them.
We will be in Moses jeep.
But Me also with Mo, uh, with Moses, uh, we can we are answerable to any of you. So from here, or Kalasinga.
ಮಜಾ ಮಾಡಿ, ಎಂಜಾಯ್ ಎಂಜಾಯ್, let's go. ನಿಮ್ದಿಲ್ಲ walking. Bye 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 guys, bye bye guys, bye bye. ನಾವು ಇವಾಗ ಮಸಾಯಿ ಮಾರ ಕಡೆ ಹೊರಟಿದ್ದೀವಿ. ಏನಪ್ಪ ವಾಯ್ಸ್ ಹಿಂಗಾಗಿದೆ ಅಂತ ಅಂತ ಯೋಚಿಸ್ತಾ ಇದ್ದೀರಾ? ಯಾವಾಗ್ಲೂ ಗ್ರೂಪ್ ಟೂರ್ ಸ್ಟಾರ್ಟ್ ಮಾಡಿದಾಗ ನನ್ನ ವಾಯ್ಸ್ ಹೋಗ್ಬಿಡುತ್ತೆ, ಕಿರ್ಚಿ ಕಿರ್ಚಿ ಕಿರ್ಚಿ. ಇವಾಗ ಒಂದು ಚಿಕ್ಕ ಪಿಟ್ ಸ್ಟಾಪ್ ಕೊಟ್ಟಿದ್ದೀವಿ ನಾವು, ಪೆಟ್ರೋಲ್ ಹಾಕ್ಸ್ಕೊಂಡು ಕಾಫಿ ಗಿಫಿ ಕುಡ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದೀವಿ ಮಸಾಯಿ ಮಾರ ಕಡೆ. ಅಕ್ಕ ಪಕ್ಕ ವೆದರ್ ನೋಡಿ ಏನ್ ಸಕ್ಕತ್ತಾಗಿದೆ, ಫುಲ್ಲು ಮೋಡ ಕವಿದ ವಾತಾವರಣ. ಒಳ್ಳೆ ಆರ್ಟಿಕ್ರಾಫ್ಟ್ಸ್ ಅಂಗಡಿಗೆ ಬಂದಿದ್ದೀವಿ. ನಮ್ಮವರೆಲ್ಲ ಫುಲ್ ಶಾಪ್ ಮಾಡ್ತಾ ಇದಾರೆ. ಮೇಡಮ್ ತಗೊಂಡ್ರಾ?
ತಗೊಂಡ್ವಿ, ಇನ್ನ ನೋಡ್ತಾ ಇದೀವಿ.
ಇನ್ನು ನೋಡ್ತಾ ಇದ್ದೀರಾ? ಇಷ್ಟ ಆಯ್ತಾ ಇಲ್ಲ?
ತುಂಬಾ ಇಷ್ಟ ಆಗಿದೆ, ತುಂಬಾ ಯುನೀಕ್ ಆಗಿದೆ, ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ.
ತುಂಬಾ ಯೂನಿಕ್ ಆಗಿದ್ಯಾ? ಇಲ್ಲೂ ಇವರು ಏನೋ ಮಾತಾಡ್ತಾ ಇದಾರೆ. ಓ, ಇದೇ ತರ ಬೇಕಾ ನಿಮ್ಗೆ? ಚೆನ್ನಾಗಿದ್ಯಾ?
ಸೇಮ್ ಸೈಜಾ?
ಸೇಮ್ ಸೈಜ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ.
ಇಷ್ಟ ಆಗ್ತಾ ಇದೆಯಾ? ಹೇಗಿದೆ ಡ್ರೈವು?
ಸೂಪರ್ ಆಗಿದೆ.
ಎನರ್ಜಿನೇ ಇಲ್ಲ.
ಎನರ್ಜಿ ಇದೆ.
ಸೊ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಇನ್ನು ಮಸಾಯಿ ಮಾರಾಗೆ ಇನ್ನು ಒಂದೂವರೆ ಅವರ್ ಡ್ರೈವ್ ಇದೆ. ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ Masai Mara National Park reach ಆಗ್ತೀವಿ. ಮಾಡ್ತಾರೆ ಮಸಾಯಿ ಮಾರಾನು ಅಂತ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಮಸಾಯಿ ಮಾರಾ ಫಾರೆಸ್ಟ್ ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದಾರೆ. ಇಲ್ಲ bye explore, bye explore. The Masai Mara National Park entrance gate ಬಂದ್ವಿ. ಸೊ ಇಲ್ಲಿಂದ ಎಂಟರ್ ಆಗಿ the great Masai Mara National Park ಹತ್ರ ಹೋಗ್ತೀವಿ. So welcome to Masai Mara National Park. Actually ಇದು ಬಂದ್ಬಿಟ್ಟು one of the best time Masai Mara National Park ಅಲ್ಲಿ ಅನಿಮಲ್ಸ್ ನೋಡಕ್ಕೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು the great migration ನೋಡ್ತಾವ್ರೆ. Don't shout, don't shout, ಕಿಚ್ಬೇಡ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ನವೀನ್ ಕರ್ಕೊಂಡ್ ಬಂದಿದ್ದೀವಿ. ನವೀನ್, ಹೇಗೆ ಅನಿಸ್ತಾ ಇದೆ ಮೈಗ್ರೇಷನ್?
ಹಾಯ್ ಸರ್, ಸೂಪರು. ಇದೆಲ್ಲ ನೀವು ಜೀವನದಲ್ಲಿ ಒಂದ್ಸತಿ ನೋಡಲೇಬೇಕು.
ಎಲ್ಲ ನಮ್ಮನ್ನೇ ನೋಡ್ತಾವೆ ಎಲ್ಲ ತಿರ್ಕೊಂಡು.
ನೋಡಿ, ನಾವು ನೋಡ್ತಾ ನೋಡ್ತಾ ಹಂಗೆ ನೀವು ವಿಡಿಯೋ ನೋಡ್ತಾ ನೋಡ್ತಾ ನೋಡಿದ್ರಲ್ಲ, ಅಲ್ಲಿತ್ತು ಎಮ್ಮೆಗಳು ಹಂಗೆ ನಿಧಾನಕ್ಕೆ ಮೈಗ್ರೇಟ್ ಆಗ್ತಾ ಇದೆ, ಹೋಗ್ತಾ ಇದೆ ಒಂದ್ ಕಡೆಯಿಂದ ಒಂದ್ ಕಡೆಗೆ.
ಇಲ್ಲಿಂದ ಹಂಗೆ ಮಾರಾ ರಿವರ್ ಹೋಗುತ್ತೆ, ಅಲ್ಲೇ ಮೈಗ್ರೇಷನ್ ನಡೆಯೋದು, ಮೈಗ್ರೇಷನ್ ಆಗೋ ಜಾಗ.
ಬೈಕೊಂಡು
ಓಯ್ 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 ಓಯ್, ರೆಡಿ ಆಯ್ತದ, ಹೆಂಗ್ ಗುರಾಯಿಸ್ತಾ ಇದ್ ಗೊತ್ತಾ?
ಬೈಕೊಂಡು ಹೋಯ್ತದು. ಆನೆಗಳು ಸಿಗೋದು ಸಖತ್ ಕಷ್ಟ. ಸೊ ಸಂಜೆ ಆಗ್ತಿದ್ದಂಗೆ ಗುರು ನಮ್ಮ ಡ್ರೈವರ್ ಇಲ್ಲಿ ಬೇರೆ ಹೋಗ್ತಾವ್ರೆ. ಓ ವಾವ್, ಅಲ್ಲಿ
ಇಲ್ಲಿ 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 ಎದಕ್ಕೂ ಬಂದ್ಬಿಟ್ಟು ನಮ್ಮ ಡ್ರೈವರ್.
ಅಲ್ಲಿಗೆ ಹೋಗ್ತಾ ಇದಾರೆ.
ಅಲ್ಲ, ಏಯ್ ಇಲ್ಲ ಬರ್ತಾ ಇದೆ ಚಿನ್ನು, ಇಲ್ಲ ಇಲ್ಲಿ ಬರ್ತಾ ಇದೆ, ಅಟ್ಯಾಕ್ ಮಾಡಕ್ ಬರ್ತಾ ಇದೆ.
ಇಲ್ಲ ಚಿನ್ನು, ಇದು ಇದು sound. Okay,
ವಾ O,
so welcome to Masai Mara. ನೀವೇನ್ ನೋಡ್ತಾ ಇದ್ರಲ್ಲ, ಇದು ಬಂದು ಒಂದು ಕುಟುಂಬ, ಒಂದು ಆನೆಯ ಕುಟುಂಬ. ಆ ಮಕ್ಳು ನೋಡಿದ್ರೆ ಎಷ್ಟು ಕ್ಯೂಟಾಗಿ ಓಡ್ ಬಂತು. ಅಪ್ಪ ಅಮ್ಮ ಮತ್ತೆ ಎರಡು ಮರಿಗಳ ತರ. ಏನ್ ಬ್ಯೂಟಿಫುಲ್ ಆಗಿದೆ ಅಂದ್ರೆ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ನೋಡ್ತಾವ್ರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಯಾಮಿಲಿ ಎನರ್ಜಿ ನೋಡಿ ಬೆಳ್ ಬೆಳಗ್ಗೆನೆ ಎಲ್ಲ ಪ್ರಾಣಿಗಳು ಸಿಕ್ತ್ವಾ?
ಎಲ್ಲ ಸಿಗ್ತಾ ಇದೆ.
ಇವಾಗ one of the famous migration ನೋಡಕ್ ಹೋಗೋಣ ಇವಾಗ. Let's go for migration. ಹೆಂಗೆಲ್ಲ ಓಡೋಗ್ತಾ ಇದೆ ನೋಡಿ, ಜೀಬ್ರಾ ಗೀಬ್ರಾ ಎಲ್ಲ. ನವೀನ್ ಫೋನ್ ಕೊಡು.
ಚೀತಾ ಸಿಗ ಸಿಕ್ಕಾಪಟ್ಟೆ ಕಷ್ಟ, ಅಟ್ಯಾಕಿಂಗ್ ಮೋಡಲ್ ಕೂಡ ಅದು.
ಇಲ್ಲಿ ಚೀತಾ ಇದೆ, ಅಲ್ಲಿ ವೈಲ್ಡ್ ಬೀಸ್ಟ್ ಅಲ್ಲ. ಉಯ್ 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 ಉಯ್, Charles go Charles go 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 go.
ಅಯ್ಯೋ, yeah yeah attacking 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 attacking. Chinu ಹೆಂಗ್ ಹುಡ್ಕೊಂಡು ಹೋಗ್ತೇವೆ ನೋಡ್ ಚಿನ್ನು, ಸ್ಲೋ ಫೇಸ್ ಅಲ್ಲಿ.
ಅಲ್ವಾ? ಆಕ್ಚುಲಿ ಚೀತಾ ಊಟ ಮಾಡಿದೆ, ಅದು ದಪ್ಪ ಇತ್ತು ಹೊಟ್ಟೆ.
ಊಟ ಮಾಡಿದೆ ಅಂತ ಅದು.
ಆಶಾ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅನ್ಕೊಂಡ್ಲು, ಆದ್ರೆ ಅದು ಮೇಲಂತೆ. ಇವಾಗ ಅದು ಸುಮ್ನೆ ಮಜಕ್ಕೋಸ್ಕರ ಬೇಟೆ ಆಡ್ತಾವಂತೆ, ಹೊಟ್ಟೆನು ಹಸಿತಾ ಅಲ್ವಂತೆ, ಸುಮ್ನೆ ಮಜಾ ಅಂತೆ ಅವಕ್ಕೆ.
Fastest animal.
ಆ ಅಲ್ಲಿದೆ ನೋಡಿ ದೂರದಲ್ಲಿ.
ಬಾಲ ನೋಡಿ, ಅದ್ರದ್ದು ಬಾಲ ನೋಡಿ, ಒನ್ ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ಓಡುತ್ತಂತೆ ಅದು. Fastest animal cheetah in entire world ಅಲ್ಲಿ.
ಚಿನ್ನೋ, ಅದು ಯಾವ್ದೋ I T employee ಇರ್ಬೇಕು, ಕೂತ್ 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 ಹೊಟ್ಟೆ ದಪ್ಪ ಮಾಡ್ಕೊಂಡೈತೆ.
ಅದು ಒಂದು ಚೀತಾ ಎಷ್ಟು ಜನ ಹಿಡಿದಿಟ್ಕೊಂಡಿದೆ ನೋಡಿ.
ಸೊ ಈ ಚೀತಾ ಅಲ್ಲಿಂದ ನಾವು ಫಾಲೋ ಮಾಡ್ಕೊಂಬಂದ್ವಲ್ಲ, ಅದು ಏನ್ ಮಾಡ್ತಿತ್ತು ಇಷ್ಟೋ ತನಕ ಅಂದ್ರೆ ಒಂದು ರೌಂಡ್ ಹಾಕೊಂಡು ಅದ್ರ ಟೆರಿಟರಿನ ಮಾರ್ಕ್ ಮಾಡ್ತಾ ಇತ್ತು. ಸೊ ಟೆರಿಟರಿ ಇದು ಮೇಲ್ ಚೀತಾ, ಅದು ಡಾಮಿನೆನ್ಸ್ ಆಗಿರ್ಬೋದು, ಮತ್ತೆ ಫೀಮೇಲ್ ಚೀತಾಸ್ಗೆ ನಾನು ಇಲ್ಲಿ ಇದ್ದೀನಿ ಅಂತ ಹೇಳಕ್ಕೆ ಅದು ಟೆರಿಟರಿ ಮಾಡುತ್ತೆ, ಲೈಕ್ ಒನ್ ಮಾಡುತ್ತೆ.
ಎಲ್ಲರೂ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಶಾಪಿಂಗ್ ಮಾಡ್ತಾವ್ರೆ. ಶಾಪಿಂಗ್ ಮಾಡಿ ಅದು ಇದು ಐಟಮ್ಸ್ ಎಲ್ಲ ತಗೋತಾವ್ರೆ ಮನೆಗೆ. ಚೆನ್ನಾಗಿದೆ actually.
Yeah, nice, nice.
Nice nice beautiful.
Okay, nice.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಕೂತ್ಕೊಂಡು ಕಾಡಲ್ಲಿ, ಮಸಾಯಿ ಮರ ಕಾಡಲ್ಲಿ ಊಟ ಮಾಡ್ತಾ ಇದಾರೆ. ಆಕ್ಚುಲಿ ಅಲ್ಲಿಂದ ತುಂಬಾ ವೈಲ್ಡ್ ಬೀಸ್ಗಳಿದೆ ಅಲ್ಲೆಲ್ಲ. ಅವ್ರು ಇಲ್ಲಿ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತಾ ಇದಾರೆ. ಫುಲ್ಲು ವೆಜ್, ಎಲ್ಲರೂ ಎಂಜಾಯ್ ಮಾಡ್ತಾ ಇದಾರೆ ಊಟನ. One of the best experience ಇದು ಅಂತ ಹೇಳ್ಬೋದು. ಹೇಗಿದೆ ಊಟ? ಸೂಪರ್. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? Full vegetarian? Enjoying the food in the Masai Mara forest. ಎಲ್ಲರೂ ಮಸಾಯಿ ಮರ ಫಾರೆಸ್ಟ್ ಅಲ್ಲಿ ಊಟ ತಿಂತಾ ಇದಾರೆ. ಒಂದು ಜೀಪ್ ಫುಲ್ ಸಿಗಾಕೊಂಡ್ಬಿಟ್ಟಿದೆ ಅಲ್ಲಿ ಕೆಳಗಡೆ. ಆ ಜೀಪ್ನ ಎತ್ತಕ್ಕೆ ಫುಲ್ ಎಲ್ಲರೂ ಟ್ರೈ ಮಾಡ್ತಾವ್ರೆ. ಅಲ್ಲಿ ಕಾಣಿಸ್ತಾ ಹುಲಿ ಸಿಂಹ ಎಲ್ಲ ನೋಡಿದ್ರಾ?
ಎಲ್ಲ ಸಖತ್ತಾಗಿ ನೋಡಿದ್ರು. ಸೂಪರ್.
ಸೂಪರಾ? ಸಕ್ಕದಾಗಿ ಸಿಗಾಕೊಂಡಾಯ್ತು ಗುರು. ಫೋರ್ ಇಂಟು ಫೋರ್ ಜೀಪ್ ಅಂತ ಲ್ಯಾಂಡ್ ಕ್ರೂಸರ್ ಹಿಂಗೆ ಮಧ್ಯದಲ್ಲಿ. ಡ್ರೈವರ್ಸ್ಗಳೆಲ್ಲ ಸಖತ್ ಗುರು ಇಲ್ಲಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ. ಈ ಕಂಪ್ನಿದು ಆ ಕಂಪ್ನಿದು ಅಂತಿಲ್ಲ, ಯಾವುದೇ ಕಂಪ್ನಿ ಆಗಿದ್ರು ಎಲ್ಲ ಡ್ರೈವರ್ಗಳು ಬಂದು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ ಇಲ್ಲಿ. ಓ ಫುಲ್ ಊತೋಗ್ಬಿಟ್ಟೈತೆ, ಸ್ವಲ್ಪ ಅಲ್ಲ, ಅರ್ಧ ಹಿಂದೆ ಡಿಕ್ಕಿನೂ ಕೆಳಗೋಗ್ಬಿಟ್ಟೈತೆ. ಮೋಸ್ಟ್ಲಿ ಮಣ್ಣಲ್ಲಿ ಫುಲ್ ಸ್ಟಕ್ ಆಗ್ಬಿಟ್ಟೈತೆ. ಎಲ್ಲರೂ ಫಿಗರ್ ಔಟ್ ಮಾಡ್ತಾವ್ರೆ ಹೆಂಗೆತ್ತದು ಅಂತ. ಅದು ಸೈಲೆನ್ಸರ್ದು ಹೊಗೆ ಒಳಗೋಗಿದ್ರು ಇಂಜಿನ್ ಆಫ್ ಆಗಿಲ್ಲ ನೋಡಿ. ಫೋರ್ ಇಂಟು ಫೋರ್ ಲ್ಯಾಂಡ್ ಕ್ರೂಸರ್ಗಳು ಹಿಂಗೆ. ನಮ್ ಗೈಡೆ ಹೋಗ್ತಾವನೀಗ, ನಮ್ ಗೈಡೆ ಹೋಗಿ ಹೆಲ್ಪ್ ಮಾಡ್ತಾನೆ ಈಗ ರಿವರ್ಸ್ ಹೊಡ್ಕೊಂಡು. ಓ ಓ ಓ ಬಂತು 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 ಬಂತು. ಸೂಪರ್. ಮೈಗ್ರೇಷನ್ಗೆ ಎಲ್ಲಾ ಪ್ರಾಣಿಗಳು ರೆಡಿ ಆಗ್ತಾವೆ. ವೈಲ್ಡರ್ ಬೀಸ್ಟು ಮತ್ತೆ ಜೀಬ್ರಾಗಳು. ಒಂದ್ ಐದ್ ಲಕ್ಷ ಇಲ್ಲ ಅಶ ಒಂದ್ ಎರಡರಿಂದ ಮೂರ್ ಲಕ್ಷ ನಿಮ್ಮ ಪ್ರಾಣಿಗಳವೆ ವೈಲ್ಡರ್ ಬೀಸ್ಟ್ಗಳು.
ಒಂದ್ ಕಡೆ, ಬರೀ ಒಂದ್ ಕಡೆ ಬಾಯಿಂದ ಕ್ರಾಸ್ ಮಾಡ್ತಾ ಇದ್ದಾವೆ.
ಬರೀ ಒಂದ್ ಕಡೆ ಅಷ್ಟೇ ಇದು.
ಅಯ್ಯೋ ಅಯ್ಯೋ, ಸಿಗಾಕೊಂತು ಸಿಗಾಕೊಂತು ಸಿಗಾಕೊಂತು.
ಹಾ,
ಇಷ್ಟೊಂದು ವೈಲ್ಡರ್ ಬೀಚ್ಗಳು ಕ್ರಾಸ್ ಆಗ್ಬಿಟ್ಟು ಬಂದವೆ. ಪಾಪ ಇಲ್ಲಿ ಅರ್ಧ ಕಾಯ್ತಾವಲ್ಲಿ. ಯಾವ್ದಾರ ಒಂದೇ ಒಂದು ದೊಡ್ಡದು ಬಂದ್ರೆ ಸಾಕು, ಬೇರೆದೆಲ್ಲ ಬರ್ತವೆ. ಓಹೋ ಹೋ ಹೋ ಹೋ, ದೊಂಬಿ ಗುರು.
ಇನ್ನು ಹೋಗೋದು ಎಷ್ಟು ದಿನಕ್ಕೆ ಹೋಯ್ತವೆ?
This is migration. Look on the left. They have just arrived on this side now.
ಇಲ್ಲಿ ಇಲ್ಲಿ.
ಓ ಮೈ ಗಾಡ್,
ಓ
ಏನ್ ಸರ್ ಇದು?
Zebra crossing ಇದೇ.
zebra crossing ಇದೆನಾ?
ಜೀಬ್ರಾ ಕ್ರಾಸಿಂಗ್ ಅಂದ್ರೆ
That white
ಓ ಓ ಮೈ ಗಾಡ್, ಎರಡಿದೆ ನಡಿ, ಕಾಣಿಸ್ತಾ?
ಕಣ್ಮೇಲೆ ಕಣ್ಣಿಟ್ಟು ನೋಡ್ತಾ ಗುರು. ಇದು ಎರಡಿದೆ ಅಂಕಲ್, ಇಲ್ಲಿ ಅಂಕಲ್ ಲೆಫ್ಟ್ ಅಲ್ಲಿ.
ಇಲ್ಲೇ ಇದೆ ನೋಡ್ದಾಡಿ. ಜಂಪ್ ಮಾಡಿಬಿಟ್ರೆ
ಏನು ತಿನ್ಕೊಂತ ಹೋಯ್ತೇವೆ ಅಷ್ಟೇ ತಾನೇ.
ಆ ಕಡೆ ಹೋಯ್ತು, ಆ ಕಡೆ ಹೋಯ್ತು ಇವಾಗ.
Oh my god, oh my god, ಬಂತಿಂದೆ ಬಂತು.
ಇಲ್ಲಿ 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 ಇಲ್ಲಿ
ಹಾ, ಇಲ್ಲೇ ಕೂತೈತೆ. ಒಂದೇ ಒಂದಿದೆ,
ಎರಡು, ಇಲ್ಲೊಂದಿದೆ ನೋಡ್ದಾಡಿ.
ಇಲ್ಲೊಂದು ನೋಡಿ ಅಂಕಲ್.
ಎರಡಿದೆ ಎರಡಿದೆ, ಇಲ್ಲೇ ಕೂತೈತೆ ನೋಡು.
ಮಲ್ಕೊಂಡೈತೆ. ಏ ಚಿಡು, ಮೂರು ಇರೋದು, ಮೂರು.
ಏ
ಮೂರಿದಾವ
ಆ
ಏ ಅದ್ ಬಂದ್ ಗುರಾಯಿಸ್ತೀವಾಗ ಇವನ್ನ ನನ್ ಮಗನೇ ಅಂತ.
ಹೆಂಗ್ ಕೂತಿಯ ನೋಡಿ ಇವಾಗ ಪೊಸಿಷನ್ ಅಲ್ಲಿ ಸಕ್ಕದಾಗಿ. ಇವ್ರು ಹೆಂಗೆ ಕಂಡಿಡಿತಾರೆ ಅಂದ್ರೆ, ಅಲ್ಲಿ ಮುಂದ್ಗಡೆ ವೈಲ್ಡರ್ ಬೀಸ್ಟು ಜೀಬ್ರಾಗಳೆಲ್ಲ ಓಡೋಗ್ತಾವೆ.
Hey, Mwarabu.
ಇಲ್ಲಿ ನೋಡಿ, ಸಾಯಿಸಿದೆ
ಸೊ ಇಲ್ಲೊಂದು ಸಾಯಿಸಿದೆ ನೋಡಿ ವೈಲ್ಡರ್ ಬೀಸ್ಟು.
They had a kill here.
ಇಲ್ಲಿ ನೋಡಿ, ಇಲ್ಲಿ ವೈಲ್ಡರ್ ಬೀಸ್ಟ್ ಸಾಯಿಸಿರೋದು.
Huh?
ಅರ್ಧ.
ಫುಲ್ ಹೊಟ್ಟೆ ಬಗ್ದಿದೆ ಗುರು. ಸಿಂಹನೇ ಆಗಿರೋ ಮಾಡಿರಕ್ ಸಾಧ್ಯ ಇದನ್ನ. ಎಷ್ಟು ಪ್ರಾಣಿಗಳಿದೆ ನೋಡಿ, ಕಣ್ಣು ಹಾಯಿಸ್ದಷ್ಟು. ಇದು ಒಂದೇ ಕಡೆ ಇಲ್ಲ, ಈ ಕಡೆ ನೋಡಿ. ಓ ಜೀಬ್ರಾಗಳು, ವೈಲ್ಡರ್ ಬೀಸ್ಟ್ಗಳು ಎಷ್ಟವೆ. ನೀವ್ ಎಲ್ಲಿ ಕಣ್ಣು ನೋಡ್ತೀರಾ, ಎಲ್ಲಿ ಕಣ್ಣು ಹಾಕ್ತೀರಾ, ಎಲ್ಲಾ ಕಡೆ ಪ್ರಾಣಿಗಳೇ, ಪ್ರಾಣಿಗಳು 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 ಪ್ರಾಣಿಗಳು. ಎಷ್ಟು ಪ್ರಾಣಿಗಳು ಗುರು.
ಅಲ್ಲೆಲ್ಲ ಪ್ರಾಣಿಗಳು ಕಿರಣ.
ಆ ಕಣ್ಣು ಹಾಯಿಸ್ದಷ್ಟು, ಕಣ್ಣು ಹಾಯಿಸ್ದಷ್ಟು. ನಮಸ್ಕಾರ ಶಿಷ್ಯ.
ಅಲ್ಲಿ ostrich, left side ostrich uncle, uncle ostrich ostrich.
ಓ ಆಸ್ಟ್ರಿಚ್ ಆಸ್ಟ್ರಿಚ್.
ಅಯ್ಯೋ, ಎಷ್ಟು ಇದೆ.
Uko number ten.
ಹಾ, ಇಲ್ಲಿ ಎಲ್ಲಿ ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ ಅಂತ, ಎಲ್ಲೆಲ್ಲೂ ನಾವೇ.
ಎಲ್ಲೋ ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ ಅಂತ ಇಳಿದ್ರೆ ರಪ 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 ಅಂತ ಓಡೋಗ್ಬಿಡ್ತಾವೆಲ್ಲ.
ಬಾಯ್ ಮಚ್ಚ, ಹ್ಯಾಪಿ ಕ್ರಾಸಿಂಗ್, ಹ್ಯಾಪಿ ಕ್ರಾಸಿಂಗ್.
ಕೆಲವು ಮಸಾಯಿ ಮರದಿಂದ ತಾಂಜೇನಿಯಾಗ ಹೋಗ್ತವೆ, ತಾಂಜೇನಿಯಿಂದ ಮಸಾಯಿ ಮರಕ್ಕೆ ಬರ್ತವೆ. ಇದೇ ಕೆಲಸ ಇವಕ್ಕೆ. ಏನ್ರ ಗುರಾಯಿಸ್ತೀರಾ?
ಎರಡೇ ಮೇನ್ ರೀಸನ್ ಇವ್ರು ಬರೋದು. ಒಂದು ಬಂದು ಆಹಾರ ಹುಡ್ಕೊಂಡ್ ಬರುತ್ತೆ, ಇನ್ನೊಂದು ಬಂದು ರೀಪ್ರೊಡಕ್ಷನ್ ಮಾಡ್ಕೊಳಕ್ ಬರುತ್ತೆ.
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅದೇ ಕೆಲಸ ಇವಕ್ಕೆ.
ಓಡ್ತಾ ಓಡ್ತಾ ಓಡ್ತಾ, ಓ ಮೈ ಗಾಡ್, ಈ ಲೆಪರ್ಡ್ನ ಹುಡುಕ್ ನೋಡಕ್ಕೆ ಅರ್ಧ ಗಂಟೆ ಕಾದಿದೀವಿ.
ಓಹೋ
ಕಾಣಿಸ್ತಾ ಇದೆ ನೋಡಿ ಅಲ್ಲಿ.
ಓಯ್ಯ ಓಯ್ಯ ಓ ಓ ಓ ಓ ಲಕ್ಷಾಂತರ ವೈಲ್ಡರ್ ಬೀಚ್ಗಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕ್ರಾಸ್ ಆಗ್ತವೆ. ಅಲ್ಲಿ ಕೆಳಗಡೆ ಒಂದೊಂದ್ಸರಿ ಮೊಸಳೆ ಕಾಯ್ತಿರ್ತವೆ, ಕೆಲವೊಂದ್ಸರಿ ಸಿಂಹಗಳು ಲೆಪರ್ಡ್ಗಳೆಲ್ಲ ಕಾಯ್ತಾ ಇರ್ತವೆ ಇದನ್ನ ಬೇಟೆ ಆಡಕ್ಕೆ. ಇಷ್ಟೋ ತನಕ ಇಲ್ಲಿ ಕ್ರಾಸ್ ಮಾಡ್ತಾ ಇದ್ದ ವೈಲ್ಡರ್ ಬೀಚ್ಗಳು ಮೊಸಳೆ ಇದೆ ಅಂದ್ಬಿಟ್ಟು ಇವಾಗ ಅಲ್ಲೋದು, ಅಲ್ಲಿಂದ ಕ್ರಾಸ್ ಮಾಡ್ತಾವೆ, ಎದ್ದಿ ಬಿದ್ದಿ ಹಳದಲ್ಲಿ ಕ್ರಾಸ್ ಮಾಡ್ಕೊಂಡು ಹಿಂಗ್ ಬರ್ತಾವೆ. ನಮ್ಮ ಮಧ್ಯಾಹ್ನ ಊಟ ಮಾಡಿ ಎಷ್ಟೊಂದು ಫುಡ್ನ ವೇಸ್ಟ್ ಮಾಡ್ಲಿಲ್ಲ, ಆಕ್ಚುಲಿ ಜಾಸ್ತಿ ಇತ್ತು, ಅದನ್ನೆಲ್ಲ ಈ ಮಕ್ಳಿಗೆ ಕೊಡ್ತಾ ಇದೀವಿ. ನೋಡಿ ಪಾಪ ಜೀವನ ನೋಡಿ ಎಷ್ಟು ಕಷ್ಟ ಇರುತ್ತೆ ಜೀವನ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕೊಟ್ಟಿದವರೆಲ್ಲ ಮಕ್ಳಿಗೆ ಕೊಡ್ತಾ ಇದಾರೆ ಊಟ,
This one, this one, this one, this, this, this small one, small one, small one.
ಚಿಕ್ಕ ಮಕ್ಳಿಗೆ ಕೊಡಿ. Right, ಎಲ್ಲ ಹಿಂಗೆ ಕ್ಯಾಂಪ್ ಫೈರ್ ಹತ್ರ ಕೂತ್ಕೊಂಡಿದ್ದೀವಿ. ಸೊ ಅವ್ರಿಗೊಂದು ಒಳ್ಳೆ welcome ನಡೀತಾ ಇದೆ ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಯಾಮಿಲಿ ಮೆಂಬರ್ಸ್ಗೆ. ನಾವು ಒನ್ ಆಫ್ the best ಸೀನಲ್ಲಿ ಇದ್ದೀವಿ. ಹುಲಿ ಇವಾಗ ತಾನೇ, ಎರಡಿದೆ, ಎರಡು ಸಿಂಹ, ಎರಡು ಸಿಂಹ ಇವಾಗ ತಾನೇ ಬೇಟೆ ಮುಗಿಸ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೊಳ್ತಾವೆ ಗುರು.
ಸಿಂಹ ಕಣೋ ಕಿರಣ ಫುಲ್ ತಿಂದ್ಬಿಟ್ಟು ಸುಸ್ತಾಗಿದೆ ಆಕ್ಚುಲಿ. ಇಲ್ಲೇ ಅಂಟು ಮಾಡ್ಕೊಂಡು ಸುಸ್ತಾಗಿ ಉಸಿರು ಬಿಟ್ಕೊಂಡು ಮಲ್ಕೊಂಡಿದೆ.
ಎಲ್ಲಿದೆ ಎಲ್ಲಿದೆ ಅಂಟು?
ಅಂಟಲ್ಲೇ ಇತ್ತಲ್ಲ.
ಹೌದಾ, ಅಂಟು ಅಲ್ಲೇ ಇತ್ತಾ?
ಏನಿದೆ?
ಅಂಟು ತೋರಿಸಿದೀನಿ, ಅದು ತೋರ್ಸ. ಇಲ್ಲಿ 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 ಅಂಟು.
ಓ ವೈಲ್ಡರ್ ಬೀಸ್ಟು ತಿಂದು ಇಲ್ಲ ಇನ್ನು.
ಹ್ಮ್, ಇಲ್ಲೇ ಇದೆ ಅಂಟು. ಸ್ವಲ್ಪ ತಿಂದು ಹೊಟ್ಟೆ ನೋಡ್ಚಿನ ಅದ್ರದ್ದು.
Oh my God, this is once in a life time experience ಗುರು. ನಾವು ಒನ್ ಆಫ್ the best ಸೀನಲ್ಲಿ ಇದೀವಿ. ಹುಲಿ ಇವಾಗ ತಾನೇ, ಓ ಎರಡಿದೆ, ಎರಡು ಸಿಂಹ, ಎರಡು ಸಿಂಹ ಇವಾಗ ತಾನೇ ಬೇಟೆ ಮುಗಿಸ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೊಳ್ತಾವೆ ಗುರು.
ಸಿಂಹ ಕಣೋ ಕಿರಣ, ಫುಲ್ ತಿಂದ್ಬಿಟ್ಟು ಸುಸ್ತಾಗಿದೆ ಆಕ್ಚುಲಿ.
ಹ.
ಇಲ್ಲೇ ಅಂಟು ಮಾಡ್ಕೊಂಡು ಸುಸ್ತಾಗಿ ಉಸಿರು ಬಿಟ್ಕೊಂಡು ಮಲ್ಕೊಂಡಿದ್ದೆ.
ಎಲ್ಲಿದೆ ಎಲ್ಲಿದೆ ಅಂಟು?
ಅಂಟಲ್ಲೇ ಇತ್ತಲ್ಲ,
ಹೌದಾ, ಅಂಟು ಅಲ್ಲೇ ಇತ್ತಾ? ಏನಿದೆ?
ಅಂಟು ತೋರ್ಸಿದೀನಿ, ಅದು ತೋರ್ಸ. ಇಲ್ಲಿ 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 ಅಂಟು.
ಓ ವೈಲ್ಡರ್ ಬೀಸ್ಟು ತಿಂದು ಇಲ್ಲ ಇನ್ನು.
ಹ್ಮ್, ಇಲ್ಲೇ ಇದೆ ಅಂಟು. ಸ್ವಲ್ಪ ತಿಂದು ಹೊಟ್ಟೆ ನೋಡ್ಚಿನ ಅದ್ರದ್ದು.
Oh my God, this is once in a life time experience Guru.
ಸಿಂಹಗಳು ಎಷ್ಟು ನಿಯತ್ತು ಅಂತ ಹೇಳಿದ್ರೆ, ಎಷ್ಟು ನಿಯತ್ತು ಗೊತ್ತಾ? ಇಲ್ಲಿ ಒಂದು ಹಂಟು ಮಾಡಿದೆ ಆಯ್ತಾ, ಹಂಟು ಮಾಡ್ಬಿಟ್ಟು ತಿಂದ್ಬಿಟ್ಟು ಹೊಟ್ಟೆ ತುಂಬಾ ಅಲ್ಲಿ ಏದುಸ್ರು ಬಿಟ್ಕೊಂಡು ಮಲ್ಕೊಂಡಿದೆ. ಅದೇ ರೀತಿ ಅಲ್ಲಿ ದೂರ ನೋಡಿ ಎಷ್ಟು ಅನಿಮಲ್ ಓಡಾಡ್ತಿದೆ ಇಷ್ಟೇ ದೂರದಲ್ಲಿ.
Wilder ಬೀಸ್ಟ್ಗಳು
ಅಟ್ಯಾಕ್ ಮಾಡಕ್ ಹೋಗ್ತಾ ಇಲ್ಲ ಅದು, ಯಾಕಂದ್ರೆ ಹೊಟ್ಟೆ ತುಂಬಿದೆ ಅದಕ್ಕೆ.
ಇಲ್ಲೊಂದು ಮಲ್ಗೈತೆ, ಇಲ್ಲೊಂದು ಮಲ್ಗೈತೆ ಆರಾಮಾಗಿ.
ಮನುಷ್ಯರು ಮಾತ್ರ ಸ್ವಾರ್ಥಿಗಳಷ್ಟೇ.
ಆ, ಅಷ್ಟೇ ಅಲ್ವಾ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ತವೆ.
ಎಕ್ಸಾಕ್ಟ್ಲಿ.
ಹೆಂಗಿದೆ ಸಿಂಹ?
ಹೇಗಿದೆ ಸರ್? ಸೂಪರ್.
ಸೂಪರ್ ಆಗಿದೆಯಾ? ನೋಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಯಾಮಿಲಿ ಅವರೆಲ್ಲ ಸಿಂಹ ನೋಡ್ಕೊಂಡು ಎಂಜಾಯ್ ಮಾಡ್ತಾರೆ.
ಈ ಲಯನ್ ಮತ್ತೆ ಲಯನಸ್ ಇದಾವಲ್ಲ, one of the laziest animal. ದಿನದ ಇಪ್ಪತ್ನಾಲ್ಕು ಗಂಟೆಲಿ ಇಪ್ಪತ್ತೆರಡು ಗಂಟೆ ಮಲಗೇ ಇರ್ತವೆ. ಇನ್ನು ಒಂದು ಗಂಟೆ ಓಡೋಗ್ಬಿಟ್ಟು ಬೇಟೆ ಆಡ್ಕೊಂಡು ಇನ್ನು ಅರ್ಧ ಗಂಟೆ ತಿನ್ನಕ್ಕೆ.
ಎಷ್ಟು ಸರಿ ನೋಡಿದ್ದೀನಿ ನಾನು ಕೀನ್ಯಾಲಿ, ಮಸಾಯಿ ಮಾರಲ್ಲಿ. ಎಷ್ಟು ಸರಿ ನೋಡಿದ್ರು ಒಂದೊಂದು ಸರಿನೂ ನೋಡ್ಬೇಕು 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 ಅನ್ಸುತ್ತೆ.
ಆದ್ರೆ ಈ ಸತಿ ಒಂದು ಟ್ರೆಂಡ್ ಏನ್ ಗೊತ್ತಾ, ಈ ಸತಿ ಎಲ್ಲೆಲ್ಲಿ ಲಯನ್ಸ್ ಇದಾವಲ್ಲ ಅಲ್ಲೆಲ್ಲ ನೀರಿದೆ.
ನೀರಿದೆ, ಮತ್ತೆ ಒಂದೇನಾದ್ರೂ ಒಂದು ಅಟ್ಯಾಕ್ ಮಾಡಿ ಮಲಗಿರ್ತವೆ.
ಹೌದು, ಅಲ್ಲಿಂದ ಆಟ ಓಡ್ಕೊಂಡ್ ಬರ್ತಾವಲ್ಲ ವೈಲ್ಡರ್ ಬಿಸ್ಗಳು, ಅಲ್ಲೇ ಕ್ಯಾಚ್ ಹಾಕೊಂಡು ಇಲ್ಲೇ ತಿನ್ಬಿಟ್ಟು ಇಲ್ಲೇ ರೆಸ್ಟ್ ತಗೊಂಡ್ಬಿಡ್ತವೆ. ಇನ್ನು ಲಾಸ್ಟ್ ಟೈಮ್ ಈ ಎರಡು ಸಿಂಹನ ಇಲ್ಲೇ ಬಿಟ್ಟು ಹೋಗಿದ್ದೆ, ನೆಕ್ಸ್ಟ್ ಟೈಮ್ ಬರ್ತೀನಿ ಇಲ್ಲೇ ಮಲ್ಕೊಂಡಿರಪ್ಪ ಅಂತ. ಹಿಂಗೆ ಕಾಲೆತ್ಕೊಂಡ್ ಬಿತ್ಕೊಂಡವ್ ನೋಡಿ ಇವಾಗ. ಈ ಸಿಂಹಿಣಿಗಳು ಬೇಟೆ ಮಾಡೋದು, ಇವು ಬರೀ ತಿಂದ್ಬಿಟ್ಟು ಮಲ್ಕೊಂತವಷ್ಟೇ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಅಲ್ಲಿ ನೋಡ್ತಾವ್ರೆ. ಇನ್ನೊಂದು ಎರಡು ಮೂರು ಜೀಪ್ ಬರ್ತಾ ಇದೆ. ಆರಾಮ ಆ ಕಡೆ ತಿರ್ಕೊಂಡ್ ಮಲ್ಕೊಂಬಿಟ್ಟೈತೆ.
ನಾನು ಹೇಳ್ದಂಗೆ ಏನು ಎಕ್ಸ್ಪೀರಿಯನ್ಸು ನೀವೇ ನೋಡ್ತಾ ಇದ್ದೀರಾ. ನಾವು ಎಷ್ಟು ವೀಡಿಯೋಸಲ್ಲಿ ನಿಮ್ಮ ಸಿಂಹಿಗಳು ತೋರಿಸಿದ್ದೀನಿ. ಇದೇ ಎರಡು ಸಿಂಹ ನಂಗೆ ಅವಾಗಿಂದ ಕಿರಣಿಗೆ ಹೇಳ್ತಾ ಇದ್ದೀನಿ, ಇದೇ ಚಿನ್ನು ಎರಡು ಸಿಂಹ ಬಿಟ್ಟೋಗಿದ್ದು ನಾನು ಅಂತ. ಒಂದು ಕೆಂಚ ಅಂತ ಇಟ್ಟಿದೆ, ಒಂದು ರಾಕಿ ಅಂತ ಹೆಸರಿಟ್ಟಿದೆ ಕರೆ ಹೆಸರನ್ನ.
ಕೆಂಚ ರಾಖಿ
ಏನು ಫ್ಲೈಯಿಂಗ್ ಪಾಸ್ಪೋರ್ಟನ್ನು ತೋರಿಸ್ತಾ ಇದೀವಿ ಅನ್ಕೊಂಡ್ರಾ? ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ ಕಾಡಿನ ರಾಜ ಸಿಂಹನ ತೋರಿಸ್ತಾ ಇದೀವಿ. Welcome to Masai Mara safari. ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಬಾ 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 ಬಾ. ಹೆವಿ ವಯಸ್ಸಾಗಿದೆ ಮಾತ್ರ.
ಅಲ್ಲ,
ಜೀರ್ಣ ಆಯ್ತು ಅನ್ಸುತ್ತೆ ಕಿರಣ, ಕಳಿಸ್ಬಿಟ್ರು ನೆಂಟ್ರನ್ನ.
ಅಲ್ಲ ಕ್ಯಾಮ್ರಾ ಅಲ್ಲ. ಓಯ್.
ನಾವೀಗ ಹೆಲ್ಸ್ ಗೇಟ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಇದ್ದೀವಿ. ಹೆಲ್ಸ್ ಗೇಟ್ ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಮೆಂಬರ್ ಅವರು ಕಾರ್ ಓಡಿಸ್ತವ್ರೆ. Let's go. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಈ ರೋಡಲ್ಲಿ ನಿಧಾನಕ್ಕೆ ಹೋಗ್ಬೇಕು, ಫಾಸ್ಟ್ ಆಗಿ ಹೋಗಂಗಿಲ್ಲ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಜೊತೆ ನಮ್ದು ಇದು first experience. Kenya adventurous wild life ಇಷ್ಟಪಡ್ತೀನಿ ನಾನು ತುಂಬ. ಅದಕ್ಕೆ ಇವ್ರದ್ದು ಸೆಲೆಕ್ಟ್ ಮಾಡಿಕೊಂಡೆ. Awesome experience. Asha ma'am and Kiran sir really ತುಂಬ ಕೋಆಪ್ರೇಟಿವ್, ತುಂಬ ಚೆನ್ನಾಗಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡದೇ ಇರೋದಕ್ಕಿಂತ ಹೈ ಎಕ್ಸ್ಪೆಕ್ಟೇಷನ್ ಲೆವೆಲಲ್ಲಿ ನಮಗೆ ಸೈಟ್ ಆಯಿತು ವೈಲ್ಡ್ ಲೈಫು.
ಪ್ರಪಂಚದ ಎಷ್ಟೋ ದೇಶಗಳಲ್ಲಿ ಕಾರ್ ಓಡಿಸಿದ್ದೀನಿ, ಆದ್ರೆ ಕೀನ್ಯಾದ ಹೆಲ್ಸ್ ಗೇಟ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಲ್ಯಾಂಡ್ ಕ್ರೂಸರ್ ಫೋರ್ ಇಂಟು ಓಡಿಸೋ ಮಜಾನೇ ಬೇರೆ. ಫುಲ್ಲು ಕಾಡು, ಪ್ರಾಣಿಗಳೆಲ್ಲ ಅಕ್ಕಪಕ್ಕ ಓಡಾಡ್ತಾ ಇರ್ತವೆ. ಕಾಡಲ್ಲಿ ನ್ಯಾಷನಲ್ ಪಾರ್ಕ್ ಅಲ್ಲಿ four into four Land Cruiser ಓಡಿಸ್ತಾ ಇರೋದು. ಈಗ ಬೆಳಗಿನ ಜಾವ ಆರು ಗಂಟೆ. ಎಲ್ಲರೂ ಏರ್ಪೋರ್ಟ್ ಕಡೆ ಅವ್ರ ಪ್ರಯಾಣ ಬೆಳೆಸ್ತಾ ಇದಾರೆ. ಎಲ್ಲರೂ ಪ್ಯಾಕ್ ಮಾಡ್ಕೊಂಡು ನಗು ಮುಖದಲ್ಲಿ ಕೀನ್ಯಾ ಮೈಗ್ರೇಷನ್ ಟ್ರಿಪ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಎಲ್ಲರೂ they are continuing their journey towards Bengaluru.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬಕ್ಕೆ ಬಾಯ್ ಬಾಯ್ ಹೇಳ್ತಾ ಇದೀವಿ ಕೊನೆ ದಿನ. ಸೊ ಜೀಪ್ಸ್ ಎಲ್ಲ ರೆಡಿ ಇದೆ, ಆನ್ ಬೋರ್ಡ್ ಆಗಿದ್ದಾರೆ. ಸೊ ಬಾಯ್ ಬಾಯ್ ಹೇಳೋ ಸಮಯ. Bye bye sir, bye bye sir, safe journey.
Thank you, Flying Passport, for kind gesture. Thank you. Thanks a lot.
Thank you, thank you sir.
Bye.
Bye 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 sir, bye ma'am, bye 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 sir, take care, happy journey, happy journey, bye, tata, bye. Hakuna Matata, bye bye bye.